ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ಒಂದು ವರ್ಷದ ನಮ್ಮ ದೇಶ ಸ್ಟಾಕ್ ಮಾರ್ಕೆಟದ ರಿಟರ್ನನ್ನು ನೋಡ್ರೆ ನಿಮಗೇನು ಗೊತ್ತಾಗ್ತೈತೆ ಅಂತಂದ್ರೆ, ಒಂದು ವರ್ಷನಾಗ ಇನ್ವೆಸ್ಟರ್ಸ್ಗೆ stock market ಏನೂ ರಿಟರ್ನ್ ಕೊಟ್ಟಿಲ್ಲ ಭಾರತ ದೇಶದ stock market. ನೀವು ಸ್ಟಾಕ್ ಮಾರ್ಕೆಟ್ನಾಗ ಎರಡು ಥರದ್ದು ಮಾರ್ಕೆಟ್ಗಳದ್ದು ಹೆಸರೇ ಕೇಳಬೋದ. ಒಂದನೇದ ಬುಲ್ ಮಾರ್ಕೆಟ್, ಎರಡನೇದ ಬೇರ್ ಮಾರ್ಕೆಟ್. ಬಟ್ ಈಗ ಸದ್ಯ ಈಗ ಒಂದು ವರ್ಷ ಆದ್ ಸದ್ಯ ಏನು ನಡ್ದೈತ್ಲ ರೀ ಮಾರ್ಕೆಟ್, ಅದಕ್ಕೆ ಒಂದು ಬೇರೆ ಹೆಸರನ್ನು ಕೊಟ್ಟಾರ. ಆ ಹೆಸರು ಏನಂತಂದ್ರೆ ಕಾಂಗಾರು ಮಾರ್ಕೆಟ್. ನೋಡ್ಬೋದ, ನಮ್ಮ ಮಾರ್ಕೆಟ್ ಏನೈತಿದ ಈ ಒಂದು ವರ್ಷನಾಗ ಹೆಚ್ಚು ಇರುವಾತ ಹೆಚ್ಚು ಬೀಳುವಾತ ಒಂದ ರೇಂಜ್ನಾಗ ಮೂವ್ ಆಗತೈತಿ. ಅದ ಕಾರಣ ಇದಕ್ಕೆ ಕಂಗಾರು ಮಾರ್ಕೆಟ್ ಅಂತ ಅಂದಾರ. ಸೆನ್ಸೆಕ್ಸ್ ನೋಡ್ಬೋದು ನೀವು, ಒಂದು ವರ್ಷನಾಗ 0.27% ರಿಟರ್ನ್ ಕೊಟ್ಟೈತಿ. ನಿಫ್ಟಿ ನೋಡ್ಬೋದ, 0.19% ಒಂದು ವರ್ಷನಾಗ ರಿಟರ್ನ್ ಕೊಟ್ಟೈತಿ. ಎರಡು ಇಂಡೆಕ್ಸ್ ನೋಡ್ರ ಅಷ್ಟೇನು ರಿಟರ್ನ್ ಕೊಟ್ಟಿಲ್ಲ. ಅವು ಮೇನ್ ಅಂತಂದ್ರೆ ಈಗ ಗ್ರೀನ್ನಾಗ ಬಂದವ್ರಿ. ಅದು 2-3 ದಿನ ಆತ್ ಮಾರ್ಕೆಟ್ ಇರತೈತೆ ಅನ್ನೋ ಕಾರಣದಿಂದ. ಅದಕ್ಕಿಂತ ಮೊದಲು ನೀವು ನೋಡಿದ್ರೆ ನಮ್ಮ ಮಾರ್ಕೆಟ್ ನೆಗೆಟಿವ್ನಾಗನ ರಿಟರ್ನ ಕೊಟ್ಟಿತ್ತ. ಈ ಥರ ಎದಕ್ಕೆ ಆಗತೈತಿ, ನಮ್ಮ ಮಾರ್ಕೆಟ್ ಯಾಕೆ ಒಂದೇ ರೇಂಜ್ನಾಗ ಮೂವ್ ಆಗತೈತಿ, ಯಾಕೆ ಇನ್ವೆಸ್ಟರ್ಸಿಗೆ ಏನು ಹೆಚ್ಚು ರಿಟರ್ನ್ ಕೊಟ್ಟಿಲ್ಲ ಈ ವರ್ಷ, ಅದರಿಂದ ಮೇನ್ ರೀಸನ್ ಏನಂತ ನಾವು ಫಸ್ಟ್ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ರೀಸನ್ಗಳು ನೋಡಕ್ಕೆ ಹೋದ್ರೆ ನಮ್ಮ ಮಾರ್ಕೆಟ್ ಯಾಕೆ ಏರಿಲ್ಲ ಅನ್ನೋ ಕಾರಣದಿಂದ ರೀಸನ್ಗಳು ನೋಡಕ್ಕೆ ಹೋದ್ರೆ ಹಲವಾರು ಇದಾವ. ಅದ್ರಾಗ ಟೆರಿಫನ್ನು ಒಂದು ಕಾರಣ ಆಗ್ತೈತಿ. ಬಟ್ ಎರಡನೇ ಕಾರಣ ಏನಂತಂದ್ರೆ FIsದ ಸೆಲ್ಲಿಂಗ. ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ FIsದ ಸೆಲ್ಲಿಂಗ್ ಭಾಳ ಆಗತೈತ್ರಿ. ನೋಡ್ಬೋದು ನೀವು ಹೋದ ತಿಂಗಳೇನಿತ್ತು ಜುಲೈ ತಿಂಗಳನ್ಯಾಗ ವೀಕ್ಷಕರೇ ನಮ್ಮ ದೇಶನಾಗ FIs 47,666 ಕೋಟಿ ಅಂತಂದ್ರೆ 47,000 ಕೋಟಿಗಿಂತ ಹೆಚ್ಚು ಸೆಲ್ಲಿಂಗ್ ಮಾಡ್ಯಾರ. ಮತ್ತು ಇದೇ ತಿಂಗಳ ಅಕ್ಟೋಬರ್ 1 ತಾರೀಕಿಂದ ಅಕ್ಟೋಬರ್ 22 ತಾರೀಕು ತನಕ ನಾವು ನೋಡ್ರೆ FIs selling total 25,751 ಕೋಟಿ ಬಂದೈತ್ರಿ. ಅಂದ್ರೆ 25,500 ಕೋಟಿಗಿಂತ ಹೆಚ್ಚು ಸೆಲ್ಲಿಂಗ್ ಇನ್ನೂ ಈ ತಿಂಗಳು ಮುಗ್ದಿಲ್ಲ ಅಂದ್ರನ ಬಂದ್ಬಿಟ್ಟೈತಿ. ಅದ ಕಾರಣ FIs ಸೆಲ್ಲಿಂಗ್ದಿಂದ ನಮ್ಮ ಮಾರ್ಕೆಟ ಇನ್ವೆಸ್ಟರ್ಸಿಗೆ ಇನ್ನೂ ಹೆಚ್ಚು ರಿಟರ್ನ್ ಕೊಟ್ಟಿಲ್ಲ ಅಂತ ನಾವು ಅನ್ಬೋದು. ಇದ ಮೇನ್ ರೀಸನ್ ನನಗೆ ಪರ್ಸ್ನಲಿನೂ ಅನಿಸ್ತೈತಿ. ಇದ್ರೆ ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗೆ ಅನಿಸ್ತೈತಿ. ಈಗೇನು ಮಾಡೋದು ಅಂತಂದ್ರೆ ನಾವು FIs selling ಎದಕ್ಕೆ ಬರತೈತಿ, ಅದ್ರ ಹಿಂದೆ ಮೇನ್ ರೀಸನ್ ಏನಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. FIs selling ಬರಾಕ ನಮ್ಮ ದೇಶನಾಗ ಹಲವಾರು ಕಾರಣಗಳಿದಾವ. ಅತ್ರ ವೀಕ್ಷಕರೇ ಗ್ಲೋಬಲ್ ಫ್ಯಾಕ್ಟರ್ಸು ಇದಾವ ಮತ್ತು ಡೊಮೆಸ್ಟಿಕ್ ಫ್ಯಾಕ್ಟರ್ಸು ಇದಾವ. ಗ್ಲೋಬಲ್ ಕಾರಣದಿಂದನೂ FIs ನಮ್ಮ ದೇಶನಾಗ ಸೆಲ್ ಮಾಡತ್ತಾರ ಮತ್ತು ಒಂದು ನಮ್ಮ ವೀಕ್ಷಕರೇ ನಮ್ಮ ದೇಶನಾಗನ ಪರ್ಸ್ನಲ್ ಒಂದೊಂದು ರೀಸನ್ಗಳಿದಾವ, ಅದು ಕಾರಣದಿಂದನೂ FIs ನಮ್ಮ ದೇಶನಾಗ ಈ ಥರ ಹೆವಿ ಸೆಲ್ಲಿಂಗ್ ಮಾಡತ್ತಾರಂತ ನಾವು ಅನ್ಬೋದು. ಫಸ್ಟ್ ಗ್ಲೋಬಲ್ ಫ್ಯಾಕ್ಟರ್ಸ್ ಯಾವ್ಯಾವ ಇದಾವ ಅಂತ ತಿಳ್ಕೊಳ್ಳೋಣ ವೀಕ್ಷಕರೇ. ಒಂದನೇ ಮೇನ್ ಫ್ಯಾಕ್ಟರ್ ಏನಂತಂದ್ರೆ USನಾಗಿರೋ ಇಂಟ್ರೆಸ್ಟ್ ರೇಟ್. USನಾಗ ಏನು ಬಾಂಡ್ಗಳಿದಾವ, ಆ ಬಾಂಡ್ಗಳದ ಇಂಟ್ರೆಸ್ಟ್ ರೇಟ್ ಭಾಳ ಹೈ ನಡ್ದೈತಿ ಈಗ ಸದ್ಯ. ಅದ ಕಾರಣ FIs ಅದು ನಮ್ಮ ದೇಶನಾಗ ಎಲ್ಲಕ್ಕಿಂತ ಹೆಚ್ಚು FIs USದಿಂದನೇ ಇರ್ತಾರ. ಅದ ಕಾರಣ FIs ನಮ್ಮ ದೇಶನಾಗ ಏನು ರಿಸ್ಕ್ ಯಾಕೆ ತಗೊಳ್ಳೋದ, USನಾಗನ ನಮಗೆ ರಿಸ್ಕ್ ಕಡಿಮೆದಾಗನ ಚಲೋ ರಿಟರ್ನ್ ಸಿಗತೈತೆ ಅನ್ನೋ ಕಾರಣದಿಂದ ನಮ್ಮ ದೇಶನಾಗಿಂದ ರೊಕ್ಕನ ತಕ್ಕೊಂಡು USದ ಬಾಂಡ್ಗಳ್ನಾಗ ಹೂಡಿಕೆ ಮಾಡತ್ತಾರ.
ಅದ ಕಾರಣನೂ ವೀಕ್ಷಕರೇ, FI selling ನಮ್ಮ ದೇಶನಾಗ ಭಾಳ ಹೆಚ್ಚಾಗೈತಿ. ಅದ ಕಾರಣನೂ ಒಂದು ವರ್ಷ ಆತ ಇನ್ವೆಸ್ಟರ್ಸ್ಗೆ ನಮ್ಮ ಮಾರ್ಕೆಟ್ ಏನೂ ರಿಟರ್ನ್ ಕೊಟ್ಟಿಲ್ಲ ಅಂತ ನಾವು ಅನ್ಬೋದ. ಇದು ಒಂದನೇ ರೀಸನ್ ಆತ. ಈಗ ಬರೀ ಎರಡನೇ ರೀಸನ್ ತಿಳ್ಕೊಳ್ಳೋಣ. ಎರಡನೇ ರೀಸನ್ ಏನಂತಂದ್ರೆ ಡಾಲರ್ ಸ್ಟ್ರಾಂಗ್ ಆತೈತಿ. ವೀಕ್ಷಕರೇ, ನೀವು ನೋಡಬೋದ $1 is equal to 87.31 rupees ನಡ್ದೈತಿ. Dollar ಭಾಳ ಸ್ಟ್ರಾಂಗ್ ಆಗತೈತ್ರಿ ಮತ್ತು ರುಪೀಸ್ ಭಾಳ ವೀಕ್ ಆಗತೈತಿ. ಅದು ಕಾರಣದಿಂದ FIs ನಮ್ಮ ದೇಶನಾಗ ಈ ಥರ ಸೆಲ್ಲಿಂಗ್ ಮಾಡತ್ತಾರಂತ ನಾವು ಅನ್ಬೋದು. ಯಾಕಂತಂದ್ರೆ ಅವ್ರ ಈಗ ಡಾಲರ್ ತೊಗೊಂಡು ಇಂಡಿಯನ್ ರುಪೀಸ್ನಾಗ ಹೂಡಿಕೆ ಮಾಡಿರ್ತಾರೆ. ಇಂಡಿಯನ್ ರುಪೀಸದ ವೀಕ್ಷಕರು ಏನು ವ್ಯಾಲ್ಯೂ ಐತಿ ಅದು ವೀಕ್ ಹಾಕೊಂತ ಬಂತಂದ್ರೆ ಅಲ್ಲೇ ಅರ್ಧ ರೊಕ್ಕ ಅವ್ರದ್ದು ವೀಕ್ಷಕರಿಗೆ ಹೋದಂಗೆ ಆಗ್ಬಿಡ್ತೈತಿ, ಅಲ್ಲೇ ರಿಟರ್ನ್ ಸ್ವಲ್ಪ ಕಡಿಮೆ ಆಗ್ಬಿಡ್ತೈತಿ. ಅದು ಒಂದು ಕಾರಣದಿಂದ ಡಾಲರ್ ಸ್ಟ್ರಾಂಗ್ ಆಗೋ ಕಾರಣದಿಂದನೂ FIs ನಮ್ಮ ದೇಶನಾಗ ಈ ಥರ ಸೆಲ್ಲಿಂಗ್ ಮಾಡತ್ತಾರಂತ ನಾವು ಅನ್ಬೋದು. ಮತ್ತು ವೀಕ್ಷಕರೇ, ಲಾಸ್ಟ್ ಮೂರನೇ ರೀಸನ್ ತಿಳ್ಕೊಂಡ್ರೆ ಏನು ಗ್ಲೋಬಲ್ ಫ್ಯಾಕ್ಟರ್ಸ್ ಅಂತ ಹೇಳಿ, ಗ್ಲೋಬಲ್ ಫ್ಯಾಕ್ಟರ್ಸ್ನಾಗ ಲಾಸ್ಟ್ ರೀಸನನ್ನು ನೋಡ್ರೆ ಅದೇನು ಗೊತ್ತಾಗ್ತೈತೆ ಅಂತಂದ್ರೆ ಕೆಲವೊಂದು ಅಟ್ರಾಕ್ಟಿವ್ stock market FIಸ್ಗೆ ಅಟ್ರಾಕ್ಟ್ ಮಾಡತ್ತಾವ. ಅವು ಯಾವ್ಯಾವ stock market ರೀ? ಚೀನಾ stock market ಆಗಲಿ, ಬ್ರೆಜಿಲ್ದಾಗಲಿ, USದಾಗಲಿ ಮತ್ತು ಸಿಂಗಾಪುರ್ದಾಗಲಿ. ವೀಕ್ಷಕರೇ, ಇವೇನು ಸ್ಟಾಕ್ ಮಾರ್ಕೆಟ್ಗಳದ ನಾ ಹೆಸರು ಹೇಳಿದ್ನಿ ಬೇರೆ ಬೇರೆ ದೇಶದ, ಇವೆಲ್ಲ ಸ್ಟಾಕ್ ಮಾರ್ಕೆಟ್ದ ವ್ಯಾಲ್ಯೂಯೇಷನ್ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ಗಿಂತನೂ ಕಡಿಮೆ ಐತಿ. ಅದ ಕಾರಣ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ದ ವ್ಯಾಲ್ಯೂಯೇಷನ್ ಭಾಳ ಹೆಚ್ಚಾಗೈತಿ. ಅದ ಕಾರಣ ಇವೆಲ್ಲ ದೇಶನಾಗ ವ್ಯಾಲ್ಯೂಯೇಷನ್ ಕಡಿಮೆ ಐತಿ, ಅಲ್ಲಿ ಏನೋ ಗ್ರೋತ್ ಅನ್ಸಾತೈತಿ. ಅದ ಕಾರಣದಿಂದನೂ ನಮ್ಮ ದೇಶನಾಗಿಂದ ಎಕ್ಸಿಟನ್ನು ತೊಗೊಂಡ ಬೇರೆ ದೇಶನಾಗ ಹೂಡಿಕೆ ಮಾಡೋದ್ರಂತ ನಾವು ಅನ್ಬೋದು FIs. ಅದು ಒಂದು ಕಾರಣದಿಂದ FIs selling ಈ ಥರ ನಮ್ಮ ದೇಶನಾಗ ಭಾಳ ಆಗತೈತಿ ಅಂತ ನಾವು ಅನ್ಬೋದು. ಬಟ್ ವೀಕ್ಷಕರೇ, ನಮ್ಮ ದೇಶದ ವ್ಯಾಲ್ಯೂಯೇಷನ್ 10ರಿಂದ 20 ವರ್ಷದಿಂದ ನಾವು ನೋಡ್ತೀವಿ ಹೆಚ್ಚನೇ ಇರ್ತೈತಿ. ಯಾಕಂತಂದ್ರೆ ನಮ್ಮ ದೇಶನಾಗ ಗ್ರೋತ್ ಐತಿ. ಗ್ರೋತ್ ಇರೋ ಮಾರ್ಕೆಟ್ನಾಗ ಯಾವಾಗನೂ ವ್ಯಾಲ್ಯೂಯೇಷನ್ ಹೈನೇ ಇರ್ತೈತಿ. ಎಕ್ಸಾಂಪಲ್ ನಾವು ಗ್ರೋತ್ ಸ್ಟಾಕ್ಗಳು ತೊಗೋಬೋದು. ಈಗ ಟ್ರೆಂಟ್ ನೋಡಿರ್ಬೋದು ನೀವು, ಟ್ರೆಂಟ್ ಅಂತ ಒಂದು ಕಂಪ್ನಿ ಐತಿ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ. ಅದ್ರದ್ದು PE ವೀಕ್ಷಕರೇ 100ರ ಮ್ಯಾಗನೇ ಇರ್ತೈತಿ. ಅದಕ್ಕೆ ಮೇನ್ ರೀಸನ್ ಏನಂತಂದ್ರೆ ಆ ಸ್ಟಾಕ್ನಾಗ ಗ್ರೋತ್ ಐತಿ, ಅದ ಕಾರಣ ಅದ್ರದ PE ಹೆಚ್ಚೈತಿ. ಅದೇ ಥರ ನಮ್ಮ ದೇಶದನು ಗ್ರೋತ್ ಭಾಳ ಐತಿ. ಅದ ಕಾರಣ ಬೇರೆ ದೇಶದ ಸ್ಟಾಕ್ ಮಾರ್ಕೆಟ್ಗಿಂತನೂ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟದ ವ್ಯಾಲ್ಯೂಯೇಷನ್ ಸ್ವಲ್ಪ ಹೈನೇ ಇರ್ತೈತಿ, PE ಸ್ವಲ್ಪ ಹೈನೇ ಇರ್ತೈತಿ. ಬಟ್ FIಸ್ಗೆ ಒಂದು ಆಪ್ಷನ್ ಐತಲ್ಲ ರೀ, ನಮ್ಮ ದೇಶನಾಗಿಂದ ಎಕ್ಸಿಟ್ ಮಾಡಿ ಮತ್ತೆ ಬೇರೆ ದೇಶನಾಗೂ ಹೂಡಿಕೆ ಮಾಡ್ಬೋದಂತ. ಅದ ಕಾರಣ ನಮ್ಮ ದೇಶನಾಗ ಎಕ್ಸಿಟ್ ತೊಗೊಂಡು ಬೇರೆ ದೇಶನಾಗ ಹೂಡಿಕೆ ಮಾಡತ್ತಾರ. ಬಟ್ ನಾವು ಹೂಡಿಕೆದಾರರಾಗಿ, ಅದು ಭಾರತೀಯ ಹೂಡಿಕೆದಾರರಾಗಿ ನಮ್ಮ ಕಡೆ ಆ ಥರ ಎಲ್ಲ ಆಪ್ಷನ್ ಇರಂಗಿಲ್ಲ. ಅದ ಕಾರಣನೂ ನಾವು ಈ ದೇಶನಾಗನ ಹೂಡಿಕೆ ಮಾಡಿ ಇರಬೇಕಾಗ್ತೈತಿ. ನಾವೇನು ಮಾಡ್ಬೇಕು, FI selling ಆಗತೈತಿ, ಚಲೋ ರಿಟರ್ನ್ ಕೊಡುವಂಥ ಮಾರ್ಕೆಟನ್ನು ನಾವು ಒಬ್ಬ ರಿಟೇಲ್ ಇನ್ವೆಸ್ಟರ್ ಆಗಿ ಏನು ಮಾಡ್ಬೇಕಂತ ಅದು ನಾವು ಲಾಸ್ಟಿಗೆ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಈಗ ಬರೀ ವೀಕ್ಷಕರೇ, ನಾವು ಡೊಮೆಸ್ಟಿಕ್ ಫ್ಯಾಕ್ಟರ್ಸ್ ಯಾವ್ಯಾವ ಇದಾವ, ಈ ಗ್ಲೋಬಲ್ ಫ್ಯಾಕ್ಟರ್ಸ್ ನಿಮಗೆ ತಿಳಿಸೀನಿ. ಡೊಮೆಸ್ಟಿಕ್ ಫ್ಯಾಕ್ಟರ್ಸ್ ಯಾವ್ಯಾವ ಇದಾವ, ಇವು ಡೊಮೆಸ್ಟಿಕ್ ಫ್ಯಾಕ್ಟರ್ಸ್ ಸಂಬಂಧನೇ FI ನಮ್ಮ ದೇಶನಾಗ ಸೆಲ್ಲಿಂಗ್ ಮಾಡತ್ತಾರಂತ ಅವ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದನೇ ಡೊಮೆಸ್ಟಿಕ್ ಫ್ಯಾಕ್ಟರ್ ಯಾವ್ದಂತಂದ್ರೆ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿದ ಹೈ ವ್ಯಾಲ್ಯೂಯೇಷನ್. ನಾ ಆಲ್ರೆಡಿ ನಿಮಗೆ ಹೇಳಿದ್ನೆ, ನಮ್ಮ ದೇಶದ ಸ್ಟಾಕ್ ಮಾರ್ಕೆಟದ ವ್ಯಾಲ್ಯೂಯೇಷನ್ ಸ್ವಲ್ಪ ಹೈ ಐತಿ, ಅದ ಕಾರಣನೂ FI selling ಮಾಡತ್ತಾರಂತ ನಾವು ಅನ್ಬೋದು. ಎರಡನೇ ರೀಸನ್ ಏನಂತಂದ್ರೆ ಏನು ಕಾರ್ಪೊರೇಟ್ ಅರ್ನಿಂಗ್ಸ್ ಇದಾವ, ಕಂಪ್ನಿಗಳದ್ದು ವೀಕ್ಷಕರು ಏನು ಅರ್ನಿಂಗ್ಸ್ ಇದಾವ ಭಾಳ ವೀಕ್ ಬರತ್ತವ.
ನಮ್ಮ ದೇಶದ ದೊಡ್ಡ ದೊಡ್ಡ ಕಂಪ್ನಿ ಅಥವಾ ದೊಡ್ಡ ದೊಡ್ಡ ಸೆಕ್ಟರ್ನಾಗ IT ಆಗಲಿ, ಫೈನಾನ್ಷಿಯಲ್ ಸರ್ವಿಸಸ್ ಆಗಲಿ, ಬ್ಯಾಂಕಿಂಗ್ ಆಗಲಿ, ಎಲ್ಲ ಸೆಕ್ಟರ್ದು ದೊಡ್ಡ ದೊಡ್ಡ ಕಂಪ್ನಿಗಳದ ಅರ್ನಿಂಗ್ಸ್ ಭಾಳ ವೀಕ್ ಬರತ್ತವ. ಅದು ಒಂದು ಕಾರಣದಿಂದ FIs ನಮ್ಮ ದೇಶನಾಗ ಈ ಥರ ಸೆಲ್ಲಿಂಗ್ ಮಾಡಿ ಬೇರೆ ದೇಶಕ್ಕೆ ಹೊಂಟಾರಂತ ನಾವು ಅನ್ಬೋದು. ಇದೇ ಎರಡನೇ ರೀಸನ್. ಮೂರನೇ ರೀಸನ್ ಯಾವ್ದಂತಂದ್ರೆ ವೀಕ್ಷಕರೇ, ಪ್ರಾಫಿಟ್ ಬುಕ್ಕಿಂಗ. ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ FIs ವೀಕ್ಷಕರೇ, ಏನು ಕೋವಿಡ್ದಿಂದ ರ್ಯಾಲಿ ಸ್ಟಾರ್ಟ್ ಆಗೈತಿ ಅವಾಗಿಂದ ಹಿಡಿದ್ರೆ ಈಗಿನ ತನಕ ಭಾಳ ಚಲೋ ರಿಟರ್ನ್ ಕೊಟ್ಟೈತ್ರಿ. ಅದು ಒಂದು ಕಾರಣದಿಂದ FIs ಪ್ರಾಫಿಟನ್ನು ಬುಕ್ ಮಾಡಿ ಹೊಂಟಾರಂತ ನಾವು ಅನ್ಬೋದು. FIs ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಭಾಳ ರೊಕ್ಕ ಮಾಡ್ಯಾರ, ಅದ ಕಾರಣನು ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಳತ್ತಾರ, ಅದ ಕಾರಣನು ಈ ಥರ ಸೆಲ್ ಮಾಡತ್ತಾರಂತ ನಾವು ಅನ್ಬೋದು. ಇವ ಎಲ್ಲ ಮೇನ್ ರೀಸನ್ಗಳಿದ್ದು ರೀ. ಡೊಮೆಸ್ಟಿಕ್ಕು ಹೇಳಿದ್ನಿ ಮತ್ತು ಗ್ಲೋಬಲ್ ಅಥವಾ ಇಂಟರ್ನ್ಯಾಷನಲ್ ಫ್ಯಾಕ್ಟರ್ಸು ನಿಮಗೆ ಹೇಳಿದ್ನಿ. ಮತ್ತು ಹಲವಾರು ಕಾರಣ ಇದಾವ, ಟೆರಿಫ ಅದ ಇದ, ಬಟ್ ಮೇನ್ ಮೇಜರ್ ರೀಸನ್ಗಳ ಇವ. ಇವ ಕಾರಣದಿಂದ FIs ನಮ್ಮ ದೇಶನಾಗ ಸೆಲ್ ಮಾಡತ್ತಾರ, ಅದ ಕಾರಣ ನಮ್ಮ ಮಾರ್ಕೆಟ್ ಪರಿಸ್ಥಿತಿ ಈ ಥರ ಆಗೈತಂತ ನಾವು ಅನ್ಬೋದ. ಈಗ ನಾವು ರಿಟೇಲ್ ಇನ್ವೆಸ್ಟರ್ ಆಗಿ ಏನು ಮಾಡ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, FIs buying ಮಾಡ್ತಾರೋ ಸೆಲ್ಲಿಂಗ್ ಮಾಡ್ತಾರೋ ಅದ ನಮ್ಮ ಕಡೆ ಇರಂಗಿಲ್ಲ, ನಮ್ಮ ಕೈಯಾಗ ಇರಂಗಿಲ್ಲ. ಅವ್ರು ಬಾಯಿಂಗು ಮಾಡ್ಬೋದ, ಸೆಲ್ಲಿಂಗನ್ನು ಮಾಡ್ಬೋದ. ಬಟ್ ನಾವೊಬ್ಬ ರಿಟೇಲ್ ಇನ್ವೆಸ್ಟರ್ ಆಗಿ ನಾವೇನು ಮಾಡ್ಬೋದು ಅಂತಂದ್ರೆ, ನಮ್ಮ ದೇಶದ ಮ್ಯಾಗ ವಿಶ್ವಾಸವನ್ನು ಇಟ್ಟು, ನಮ್ಮ ದೇಶದ ಫ್ಯೂಚರ್ ಗ್ರೋತನ್ನು ನೋಡಿ ನಮ್ಮ ದೇಶ ಮ್ಯಾಗ ವಿಶ್ವಾಸ ಇಟ್ಟು ನಾವು ಚಲೋ ಕಂಪ್ನಿಗಳನ್ನು ತೊಗೋಬೇಕು. ವೀಕ್ಷಕರೇ, FIs ಅಂತಂದ್ರೆ ಆ ದೇಶನಾಗ ಒಂದು ಸ್ವಲ್ಪ ದಿನ ಇರ್ತಾರೆ, ಈ ಬೇರೆ ದೇಶನಾಗ ಒಂದು ಸ್ವಲ್ಪ ದಿನ ಇರ್ತಾರೆ, ಎಲ್ಲಿ ಗ್ರೋತ್ ಕಾಣ್ತೈತಿ ಅಲ್ಲಿ ಇರ್ತಾರೆ. ಬಟ್ ನಾವೊಬ್ಬ ಇದು ಅದು ಭಾರತೀಯ ಇನ್ವೆಸ್ಟರ್ ಆಗಿ ಹೆಂಗೆಲ್ಲ ಮಾಡಕ್ಕೆ ಬರಂಗಿಲ್ಲ. ನಾವೇನು ಮಾಡ್ಬೋದು ರೀ, ಚಲೋ ಕಂಪ್ನಿಗಳನ್ನು ಚಲೋ ಪ್ರೈಸ್ನಾಗ ಚಲೋ ವ್ಯಾಲ್ಯೂಯೇಷನ್ ಮ್ಯಾಗ ತೊಗೊಂಡು ಕುಂಡ್ರೋದ, ನಮ್ಮ ದೇಶ ಮ್ಯಾಗ ವಿಶ್ವಾಸ ಇಡೋದ, ನಮ್ಮ ದೇಶ ಫ್ಯೂಚರ್ನಾಗ ಬೆಳೆದ ಬೆಳಿತೈತಿ. ಚಲೋ ಏನ್ರಿ ನಮ್ಮ ದೇಶದ ಗ್ರೋತ್ ಆತಂತಂದ್ರೆ ಗ್ಯಾರಂಟೆಡ್ ನಾವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡೇ ಮಾಡ್ತೀವಿ. ಅದ ಕಾರಣ FIs ಬರ್ತಾರ ಹೋಗ್ತಾರ, ಬಟ್ ನಾವು ವಿಶ್ವಾಸದಿಂದ ಚಲೋ ಕಂಪ್ನಿಗಳನ್ನು ತೊಗೊಂಡ್ಕೊಂಡಿರ್ಬೇಕು. ಈಗ ಹೋಗ್ಯಾರಂತಂದ್ರೆ ಒಂದಿನ ಖಂಡಿತವಾಗಿ FIs ಬಂದ ಬರ್ತಾರ. ನಮ್ಮ ದೇಶ ವೀಕ್ಷಕರೇ ಭಾಳ ಸ್ಪೀಡ್ನಾಗ ಗ್ರೋ ಮಾಡತೈತಿ. ಜಗತ್ನಾಗ ಈ ಥರ ಗ್ರೋ ಮಾಡೋ ದೇಶಗಳು ಭಾಳ ಕಡಿಮೆ ಇದಾವ. ಅದ ಕಾರಣ FIs ಈಗ ಬಿಟ್ಟು ಹೋದ್ರೂ ಮುಂದೆ ಬರಬೇಕನ್ನ ಆಗ್ತೈತಿ. ಅದ ಕಾರಣ ನಾವು FIsಗಿಂತನೂ ಇಂಟೆಲಿಜೆಂಟ್ ಆಗಿ ಚಲೋ ಕಂಪ್ನಿಗಳನ್ನು ತೊಗೊಳೋನು ಕಡಿಮೆ ಪ್ರೈಸ್ನಾಗ. FIs ಯಾವಾಗ ಬರ್ತಾರ ಅವಾಗ ತನ್ನ ತನ್ನ ಪ್ರೈಸ್ ಏರ್ ಹೋಗ್ಬಿಡ್ತೈತಿ. ಆದಷ್ಟು ನಿಮ್ದು ತಲೆಗಿಡ್ಕೊರಿ ವೀಕ್ಷಕರೇ. ಇದೈತ ಈ ವಿಡಿಯೋನ ನಿಮ್ಗೆ ಗುರ್ತ ಇರ್ಬೋದು ಎದಕ್ಕೆ ನಮ್ಮ ಮಾರ್ಕೆಟ್ ಒಂದು ವರ್ಷ ಆತ್ ರಿಟರ್ನ್ ಕೊಟ್ಟಿರ್ಲಾಗಿತ್ತ, ಅದ್ರಿಂದ ಮೇನ್ ರೀಸನ್ ಏನ, ಯಾಕೆ FI selling ಈ ಥರ ಆಗತೈತಿ, ಅದ್ರಿಂದ ಮೇನ್ ರೀಸನ್ ಏನ, ಮತ್ತು ನಾವೊಬ್ಬ ರಿಟೇಲ್ ಇನ್ವೆಸ್ಟರ್ ಆಗಿ ಏನು ಮಾಡ್ಬೋದು ನಮ್ಮ ಮಾರ್ಕೆಟ್ನಾಗ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಸರಳವಾಗಿ ತಿಳಿಸೀನಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತ ಇರ್ಬೋದಾ. ಈ ವಿಡಿಯೋ ಚಾನಲ್ ಚಡ ಲೈಕ್ ಮಾಡಿ. ಈ ಚಾನಲ್ ಮ್ಯಾನ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.